ಫಸ್ಟು ಒಂದ್ ಹತ್ರ ಕುತ್ಕೊಂಡು ರೆಡಿ ಮಾಡ್ಕೊಬಿಡ್ರಿ. ಹಿಂಗೆ ಎಲ್ಲ ಎತ್ಕೊಂಬಂದ್ರೆ ಕಷ್ಟ ಆಗ್ತದೆ ಫಸ್ಟ್, ಯಾಕೆಂದ್ರೆ ಇದರಲ್ಲಿ ಕೆಮಿಕಲ್ ಎಲ್ಲ ಇರ್ತೈತಿ. ಇದನ್ನ ಮುಟ್ಟಿದ್ರು ವೇಸ್ಟ್ ಆಗ್ತದೆ. ಯಾಕೆಂದ್ರೆ ಇದರಲ್ಲೂ ಪೌಡರ್ ಐತ್ರಿ ಕೆಮಿಕಲ್. ಯಾಕೆಂದ್ರೆ ಹುಳ ಬಿದ್ದರೆ ಸಾಯ್ಬೇಕಲ್ಲ, ಅದಿಲ್ಲ ಅಂದ್ರೆ ನಾಳೆ ನಾಡ್ದಾದ್ರೂ ಈ ಕಡೆಯಿಂದ ಬಂದ್ಬಿಡ್ತತೆ. ಸೊ ಈ ಪೌಡರ್ ಇರ್ತತೆ. ಫಸ್ಟ್ ಇದನ್ನ ಓಪನ್ ಮಾಡ್ಕೊಂಡು ಈ ರಬ್ಬರ್ ಬ್ಯಾಂಡ್ ಕಟ್ಬೇಡ್ರಿ, ದಾರ ಕಟ್ರಿ. ಯಾಕೆಂದ್ರೆ ಇದು ಗೊತ್ತಲ್ಲ, ರಬ್ಬರ್ ಬ್ಯಾಂಡ್ ಏನಾಗ್ತದೆ, ಮಳೆ ಬಿಸಿಲಿಗೆಲ್ಲ ಸ್ವಲ್ಪ ಇದಾಗಿ ಬೆಂಡಾಗಿ ಓಪನ್ ಆಗ್ಬಿಡ್ತದೆ. ಈಗ ಒಂದು ದಾರ ಕಟ್ಕೊಳ್ಳಿ, ಈ ಥರ ರೆಡಿ ಮಾಡ್ಕೊಳ್ಳಿ. ಫಸ್ಟು ಕೈಯಲ್ಲಿ ಸಾಫ್ ಕೈಯಲ್ಲಿ ಅದನ್ನು ಓಪನ್ ಮಾಡಿಕೊಂಡು ಕ್ಯಾಪ್ಸೂಲ್ ಅಂತಾರೆ ಅದನ್ನು, ಲ್ಯೂರ್ನ, ಅದನ್ನು ಕರೆಕ್ಟಾಗಿ ಅದರೊಳಗಡೆ ಸೆಂಟ್ರಿಗೆ ಚಿಕ್ಕದು ಮೂತಿ ಎಲ್ಲಿದೆಯೋ ಅದನ್ನು ಅದಕ್ಕೆ ಕುಂಡ್ರಿಸ್ಬೇಕು. ಸ್ವಲ್ಪ ಪ್ರೆಷರ್ ಮಾಡಿದ್ರೆ ಕುತ್ಕೊಳತ್ತೆ ನೋಡಿ ಹೆಂಗೆ ಅವ್ರು ಕುಂಡ್ರಿಸ್ತಾರೆ.
ಇದು ಐತಲ್ಲ, ಇದು ಏನು ಓಪನ್ ಐತಲ್ಲ ಹೊರಗಡೆ ಬಿಡ್ರಿ.
ಇದು ಮುಟ್ಬೇಡ್ರಿ, ಅದನ್ನ ಮುಟ್ಟಕ್ಕೆ ಹೋಗ್ಬೇಡ್ರಿ.
ಇದೇನು ಗಟ್ಟಿ ಐತಲ್ರಿ, ಇದ್ರೊಳಗೆ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಕುಂತು ಬಿಡ್ತಂಗೆ.
ಅದು ಎಲ್ಲ ಕಾರ್ನರ್ಲು ಸ್ವಲ್ಪ ಹಿಂಗಂದ್ರೆ ಸೀದಾ ಕುತ್ಕೊಂಡ್ಬಿಡ್ತದೆ.
ಪ್ರೆಸ್ ಮಾಡೋದು
ಒಂದು ಕಡೆಯಿಂದ ಸೈಡಿಂದ ಪ್ರೆಸ್ ಮಾಡ್ಕೊಂತ ಹೋದ್ರೆ ಯಾಕೆಂದ್ರೆ ನೋಡ್ರಿ ಈ ಥರ ಎಲ್ಲ ಆಗ್ತಿರ್ತದೆ. ಏನೋ ಬೈ ಚಾನ್ಸ್ ಕೆಳಗೆ ಬಿತ್ತು ಮತ್ತೆ ಮಣ್ಣಿಗೆ ಬಿದ್ದರೆ ವೇಸ್ಟ್ ಆಗ್ಬಿಡ್ತದೆ ಅದು. ಸೊ ಒಂದು ಆಟ ಒಳ್ಳೆ ಜಾಗದಲ್ಲಿ ಕುತ್ಕೊಂಡು ಫಸ್ಟು ಟ್ರಾಪ್ಸ್ನ ರೆಡಿ ಮಾಡ್ಕೋಬೇಕು. ಸೊ ಇವಾಗ ಇದನ್ನ ಇದಕ್ಕೆ ನೀಟಾಗಿ ಕುಂಡ್ರಿಸ್ಕೋಬೇಕು.
ಅವ್ನು ಇಸ್ಕೋಕ್ ಬಂದ್ರು.
ಹೌದು,
ಹೋಗಿ ಹೋಗಿ ಆನಂದ
ಕರೆಕ್ಟಾಗಿ ಪಾಯಿಂಟ್ಸ್ ಇರ್ತವೆ, ಅದ್ರ ಮೇಲೆ ಕುಂಡ್ರಿಸಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಆಯ್ತಲ್ರಿ? ಸೊ ಇವಾಗ
ಇದು ರೆಡಿ ಆಯ್ತು. ಈಗ
ನಿಮ್ಮ ಬೆಳೆ ಎಷ್ಟು ಕಾಣಿಸ್ತಾ ಇದೆ ಇಲ್ಲೇ ನೋಡ್ಕೊಂಡ್ರಂಗೆ ಇಷ್ಟು ಹೈಟ್ ಇದೆ. ಸೊ ಇದ್ರ ಮೇಲೆ ನಮಗೆ 1 ಅಡಿ 1.5 ಅಡಿ ಬೇಕಾಗ್ತದೆ. ಸೊ ಆಲ್ಮೋಸ್ಟ್ ಇಷ್ಟಕ್ಕೆ ಹಾಕೊಂಡ್ರೆ ಸಾಕು, ಸಫಿಷಿಯೆಂಟ್ ಆಗ್ತದೆ ನಮ್ಗೆ ಇವತ್ತಿಗೆ. ಬಟ್ ಇದನ್ನ ಮತ್ತೆ ಏರಿಸ್ಬೇಕು ನೀವು. ಇಲ್ಲಿ ಇಟ್ಕೊಳ್ಳಿ ಗುರುನಾಥ್ ಅವ್ರು, ಇಲ್ಲಿ ಇಟ್ಕೊಳ್ಳಿ.
ಮತ್ತೆ
ಚೆನ್ನಾಗಿರೋದು ಉರಿ ತಗೊಂಬನ್ನಿ. ಯಾಕೆಂದ್ರೆ ಮತ್ತೆ ಇದು ಈ ಪ್ಲಾಸ್ಟಿಕ್ ಎಲ್ಲ ತಂದ್ರೆ ಏನಾಗುತ್ತೆ ಅಂತ ಗೊತ್ತಲ್ಲ ನಿಮಗೆ, ಸ್ವಲ್ಪ ದಿನ ಬಿಸಿಲಾದ ತಕ್ಷಣ ಇದಾಗ್ತದೆ.
ಹೇಗೆ ಗೊತ್ತು ಸಾಹೇಬ್ರೆ, ಹೇಗೆ ಹೊಸ ಎಲ್ಲ ಮಾಹಿತಿ
ಗಣಿ ಏನಂತಾರೆ, ಗಣಿ ಉರಿ ಅಂತಾರೆ, ಇನ್ನೊಂದು ಇದು ಬರ್ತದಲ್ಲ ಸೆಳೆದುರಿ.
ಸೆಳೆದೂರಿ.
ಸೆಳೆದುರಿ ಆದ್ರೆ ಆಲ್ವೇಸ್ ಅದು ಯಾವಾಗಲೂ ಚೆನ್ನಾಗಿರ್ತದೆ.
ಸಣ್ಣ ತಗೊಂಡ್ಬಿಟ್ರೆ ಅದನ್ನ.
ಸೆಣಬು ಸೆಣಬು.
ಸೆಣಬು.
ಸೊ ಇದು ಕಟ್ಟಿದ್ರೆ ರೆಡಿ ಆಯ್ತು. ಇದನ್ನ ಸೇಮು ಇಲ್ಲಿಗೂ ಕೂಡ ಕಟ್ಟಬೇಕು ಯಾವಾಗಲೂ, ಯಾಕೆಂದ್ರೆ ಇದು ಗಾಳಿಗೆ ಆರ್ತಾ ಇದ್ರೆ ಹುಳು ಬಂದು ಬೀಳಂಗಿಲ್ಲ, ಅದು ಡಿಸ್ಟರ್ಬ್ ಆಗ್ತಾ ಇರ್ತದೆ.
ಹೌದು ಹೌದು ಹೌದು.
ಅದು ಹೆದರಿ ಮತ್ತು ಬಾರ್ ಬಾರ್
ಪೌಡ್ರ್ ಹಾಕಿರಲ್ಲ, ಪೌಡ್ರ್ ಹಾಕಿರಲ್ಲ, ರಬ್ಬರ್
ಲಗಾಬ್ ಲಕ್ಷ್ಮಣ ಅಂತ.
ಹಾ, ಸೊ ಇದನ್ನ ಇದಷ್ಟು ರೆಡಿ ಮಾಡ್ಕೊಂಡು ಕೋಲ್ ಎತ್ಕೊಂಡ್ಬಂದು ಕೋಲ್ ಹಾಕಿ ಆಮೇಲೆ ಇದು ಕಟ್ಕೋಬೇಕು.
ಅದ್ರೊಳಗೆ ಕೆಮಿಕಲ್ಸ್ ಐತಂತಪ್ಪ, ಅದ್ರೊಳಗೆ ಕೆಮಿಕಲ್ಸ್ ಐತಂತ.
ಸೊ ಇದು ಮೆಥಡ್
ಸೊ ಇದು ಏನೈತಲ್ರಿ, ಆ್ಯಕ್ಚುಲಿ ಹಿಂಗೆ ಕಡ ಇರ್ಬೇಕು, ಹಿಂಗೆ ಸ್ಟ್ರೈಟ್.
ಸ್ಟ್ರೈಟ್ ಇರ್ಬೇಕು.
ಯಾಕಪ್ಪ ಅಂದ್ರೆ ಮಳೆ ಬರ್ತಿರ್ತೈತಲ್ಲ, ಅದಕ್ಕೆ ಏನಾದ್ರು ನೀರು ಸಿಡಿದ್ರೆ ಅದು ತೊಳ್ಕೊಂಡು ಹೋಗ್ಬಿಡ್ತೈತಿ, ಅದು ಕಡಿಮೆ ಆಗ್ಬಿಡ್ತೈತಿ.
ಅದನ್ನ ನೆಟ್ಟ ಕಟ್ಟಿಗಾಬೇಕನ್ನ ಟೇಸ್ಟ್ ಇದು ಮಾಡ್ಕೊಂತ.
ಸ್ಟ್ರೈಟ್ ಇರಬೇಕು. ಸೊ ಈ ರೀತಿ ಅಳವಡಿಸ್ಕೊಂಡು 1 ಎಕರೆ ನೀವೇನಪ್ಪ ಅಂದ್ರೆ ಏನು ಅಳವಡಿಸ್ತಾರ, ಆ ಕಡೆ ಒಂದು 20 ಫೂಟು, ಸುತ್ತಮುತ್ತ ಒಂದು 20ರಿಂದ 30 ಫೂಟ್ ಬಿಟ್ಟು ಸರೌಂಡಿಂಗು ಏನು ಬದು ಇರ್ತದಲ್ಲ ಬಿಟ್ಟು ನಡುವು ಹಾಕಬೇಕು. ಸೊ ನೀವು ಈ 1 ಎಕರೆಗೆ ನಾವು ಆ್ಯಕ್ಚುಲಿ 5 ಕೊಟ್ಟಿದ್ದೇವೆ. ನೀವು 5 ಏನು ಮಾಡಬೇಕಪ್ಪ ಅಂದರೆ ನೀವು ಇಲ್ಲಿ ಒಂದು ಹಾಕಿರಿ, ಇದೇ ರೀತಿ ನೀವು ಏನಪ್ಪ ಅಂದ್ರೆ ಇಲ್ಲಿ ನಡುವು ಒಂದು ಹಾಕಬೇಕು. ಆಮೇಲೆ ಅದೇ ರೀತಿ ನಿಲ್ತು ಹಾಕಬೇಡ, ಸ್ವಲ್ಪ ದಂಡೆ ಹಾಕ್ರಿ ಅಲ್ಲಿ ಮಿಡಲ್. ಸೊ ಅದೇ ರೀತಿ ಏನಪ್ಪ ಅಂದ್ರೆ ಅಲ್ಲಿ ಏನಪ್ಪ ಅಂದ್ರೆ ವಿ ಶೇಪ್ ಹಿಂಗೆ ಹಿಂಗೆ ಹಾಕ್ಬೇಕು. ಸೊ ಇಲ್ಲಿಗೆ ನೀವೇನಪ್ಪ ಅಂದ್ರೆ ಇಲ್ಲೊಂದು ಅಲ್ಲೊಂದು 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 ನಡಬಾರ್ಕೊಂಡು ಹಾಕ್ರಿ, ಅರ್ಥ ಆಯ್ತಾ? ಆದ್ರೆ ದಂಡಿಗೆ ಬಿಡ್ಬೇಕು ನೀವು. ಇದು ಒಯ್ದು ಪೂರ ದಂಡಿಗೆ ಹಾಕಿದ್ರೆ ಅದು ಉಪಯೋಗ ಆಗೋದಿಲ್ಲ.
ಲಡ್ಕ
ಹಾ, 1 ಎಕರೆಗೆ 5 ಅಳವಡಿಸ್ಕೊಂಡು
ಪದ ಹೇಳಕ್ಕ.
ವಿಡಿಯೋ ಫೋಟೋನಾ? ಫೋಟೋ.
ಇದನ್ನ ಏನಪ್ಪಾ ಅಂದ್ರೆ ಬೆಳೆ ಹೈಟ್ ಹೆಂಗೆ ಎತ್ತರ ಆಗ್ತದಲ್ಲ ಹಂಗೆ ಇದನ್ನ ಸ್ವಲ್ಪ ಎತ್ತರ ಮಾಡ್ಕೋತ ಮೇಲ್ ಕಟ್ಕೊಂತ ಹೋಗ್ಬೇಕು.
ಸರಿ ಸರಿ.
ಸೊ ಬೆಳೆ ಏನು ತುದಿ ಇರ್ತೈತಲ್ಲ ಅದ್ರ ಮೇಲೆ 1 ರಿಂದ 1.5 ಫೂಟ್ ಹೈಟ್ ಇದು ಇರಬೇಕು. ಇದು ಅಲ್ಲ, ಇದು 1ರಿಂದ 1.5 ಫೂಟ್ ಎತ್ತರಕ್ಕಿದ್ರೆ ಏನಪ್ಪಾ ಅಂದ್ರೆ ಹುಳ ಏನಿರ್ತದಲ್ಲ, ಅದು ಪತಂಗ ಏನಿರ್ತದಲ್ಲ, ಪಿಂಕ್ ಗುಲಾಬಿ ಕಾಯಿ ಕೊರಕದು ಪತಂಗ, ಅದು ಈ ಇದ್ರ ಮೇಲೆ ರಾತ್ರಿ ಹಾರಾಡ್ತದೆ, ಡೇ ಅಲ್ಲ ಅದು.
ಹ್ಞೂ
ರಾತ್ರಿ ಗಂಡು ಹುಳ ಹಾರಾಡ್ತೈತಿ. ಇದ್ರಲ್ಲಿ ಬಂದ್ ಬೀಳೋದು ಗಂಡು ಹುಳ, ಇದರಲ್ಲಿ ಇರೋದೇನಪ್ಪಾ ಅಂದ್ರೆ ಹೆಣ್ಣು ಹುಳಿನ ವಾಸನೆ.
ಹ್ಞೂ
ಇದು ನಮ್ಗೆ ಗೊತ್ತಾಗಲ್ಲ. ಇದು ಸುಮಾರು ಇಲ್ಲಿಂದ 50 ಫೂಟ್ವರೆಗೂ ಹೋಗ್ತಿರ್ತದ.
ಸ್ಮೆಲ್.
ಗಾಳಿ ಈ ಕಡೆ ಇತ್ತಂದ್ರೆ ಈ ಕಡೆ ಹೋಗ್ತದ. ಸೊ ಗಾಳಿ ಈ ಕಡೆ ಇತ್ತಂದ್ರೆ ಈ ಕಡೆ ಹೋಗ್ತದ. ಸೊ ಗಾಳಿ ವಿರುದ್ಧ ದಿಕ್ಕಿನಲ್ಲಿ ಏನಪ್ಪ ಗಾಳಿ ಜೊತೆ ಹೋಗ್ತಿರ್ತದ, 50 ಫೂಟ್ ಸುತ್ತೆಲ್ಲ ಹೋಗ್ತಿರ್ತದ. ಅದು ರಾತ್ರಿ, ಈಗ ಹಗಲಲ್ಲಿ ಮಣ್ಣಿನಲ್ಲಿ ಏನು ಇರ್ತದಲ್ಲ, ಬಿರುಕು ಎಲ್ಲಿರ್ತದೆ, ಮಣ್ಣಿನಲ್ಲಿ ಇರ್ತದ ಅದು.
ಹ್ಞೂ
ಸೊ ರಾತ್ರಿ ಹಾರಾಡ್ಕೋತ ಬಂದಾಗ ಅದು ಕಣ್ಣು ಕಾಣೋದಿಲ್ಲ ರಾತ್ರಿ. ಸೊ ಆ ವಾಸನೆ ಹಿಡ್ಕೊಂಡ್ ಬಂದಿರ್ತೈತಿ. ಬಂದು ಏನಪ್ಪಾ ಅಂದ್ರೆ ಇದರಲ್ಲಿ ಅದನ್ನ ತೊಂದು ಇಲ್ಲಿ ಬಂದು ಸುತ್ತಾಡಕ ಬೀಳ್ತೈತಿ. ಇಲ್ಲಿ ಬಂದಿರ್ತದ ಅಲ್ಲಿ ಏನಪ್ಪಾ ಅಂದ್ರೆ ಅದು ಗೊತ್ತಾಗೋದಿಲ್ಲ. ಇದು ಸೈಡೆಲ್ಲ ಬಡ್ದು ಅದು ಬಡ್ದಾಗ ಏನಪ್ಪಾ ಅಂದ್ರೆ ರೆಕ್ಕೆಗಳು ಮುಚ್ಕೊಂಡ್ ಬಿಡ್ತಾವ. ಹಾರಾಡ್ತೈತಿ, ಬಡ್ದ ರೆಕ್ಕೆ ಮುಚ್ತೈತಿ, ಸೀದಾ ಅದು ಇಲ್ಲಿ ಒಳಗಡೆ ಬಿದ್ದು ಬಿಡ್ತದೆ. ಸೊ ಇದೇನು ಪೌಡ್ರ್ ಕೆಮಿಕಲ್ ಇರ್ತದೆ, ಅದು ವಾಸನೆ ಅಂದ್ರೆ ಅದು ವಾಸನೆ ಉಸಿರಾಡ್ತದಲ್ಲ, ಅದ್ರ ಜೊತೆ ಕೆಮಿಕಲ್ ಏನು ಸ್ಮೆಲ್ ಇರ್ತದಲ್ಲ, ಹೋದಾಗ ಅದೇನಪ್ಪ ಸತ್ತು ಬಿಡ್ತದೆ. ನೀವು ಏನು ಮಾಡೋಕಪ್ಪ, ಇದೆ ಪ್ರತಿ 2ರಿಂದ 3 ದಿವ್ಸಕ್ಕೊಮ್ಮೆ ಬರಬೇಕು, ನೋಡಬೇಕು. ಯಾವ್ದಾದ್ರು ಹಾರಾಡ್ತಿದ್ವಪ್ಪ ಅಂದರೆ ಅದನ್ನೇನಿಲ್ಲ, ಜಸ್ಟ್ ಇಲ್ಲೇ ಇದು ಮಾಡಿಬಿಡೋದು ಇಷ್ಟು.
ಅಷ್ಟು ಸುಮ್ಮನೆ ಒಂದು ಸರ್ಕಲ್ ಹಾಕಿ.
ಇಲ್ಲೇ ಸ್ವಲ್ಪ ಹಿಂಗೆ ಹಿಂಗೆ ಒತ್ತಿದ್ರೆ ಅಲ್ಲೇ ಸತ್ತು ಬಿಡ್ತದೆ ಅದು. ಕೆಲವೊಂದು ಈ ರೀತಿ ಮಾಡ್ಕೊಂತ ನೀವು ಪ್ರತಿ ಬಂದೈತೆ ಇಲ್ಲ ನೋಡ್ಬೇಕಂದ್ರೆ 3 ದಿವ್ಸಕ್ಕೊಮ್ಮೆ ಬಂದು ನೋಡ್ಬೇಕು ಇದನ್ನ. ನೀವು ಮನೆ ಅಂತೂ ಇಲ್ಲ ಐತೆ ಬರ್ತೀರಾ, 3 ದಿವ್ಸಕ್ಕೊಮ್ಮೆ ಬಂದು ನೋಡಿದಾಗ ಯಾವ್ದಾದ್ರು ಹಾರಾಡ್ತಿದ್ರೆ ನೀವು ಏನು ಮಾಡಬೇಕಪ್ಪ ಅಂದ್ರೆ ಅದು ಅಲ್ಲೇ ಸ್ವಲ್ಪ ಒತ್ತು ಬಿಟ್ರೆ ಅಲ್ಲಿ ಸತ್ತೋಗ್ಬಿಡ್ತದೆ.
ನಾವು ಎಟ್ಟಿಗೆಲ್ಲ ಬರ್ತಾರೆ.
ಓಕೆ, ಆಮೇಲೆ ನೀವು ಏನಾದರೂ ಕೆಲವೊಮ್ಮೆ ಏನಪ್ಪ ಅಂದ್ರೆ ಹೆಚ್ಚು ನಿಮಗೆ ಗುಲಾಬಿ ಕಾಯಕೊರಕ ಇತ್ತಪ್ಪ ಅಂದ್ರೆ ಅದು ನೀವು ಒಂದೇ ಹೊಲದಲ್ಲ, ಆಜು ಬಾಜು ಎಲ್ಲಾದ್ರೂ ಬರ್ಬೋದು. ಬಂದ್ರೆ ಇದು ಇಲ್ಲಿವರೆಗೆ ತುಂಬ ಚಾನ್ಸ್ ಇರ್ತದ. ಒಮ್ಮೊಮ್ಮೆ ಕೆಲವೊಂದು ತುಂಬಿದಾವೆ.
ಹ್ಞೂ ಹೌದ್ರಿ.
ತುಂಬಿದ್ರೆ ಏನಪ್ಪ ಅಂದ್ರೆ ನೀವು ಹೊಲದಲ್ಲಿ ಎಲ್ಲೇ ಇದು ಮಾಡಕ್ ಹೋಗ್ಬೇಡ್ರಿ. ಒಂದು ಗುಂಡಿ ತೆಗೆದು ಅವೆಲ್ಲ ಸತ್ತಾವಿಲ್ಲ ನೋಡ್ಕೊಂಡು ಆ ಗುಂಡಿ ತೆಗೆದು ಒಂದಿಷ್ಟು ಗುಂಡಿ ತೆಗೆದು ಅದನ್ನೆಲ್ಲ ಹುಳ ಅದ್ರಲ್ಲಿ ಹಾಕಿ ಅದ್ರ ಮಣ್ಣು ಮುಚ್ಚಿ. ಸೊ ಇದನ್ನೇನಪ್ಪ ಅಂದ್ರೆ ಒಗ್ಯಕ್ಕೆ ಹೋಗ್ಬೇಡ್ರಿ, ಇಟ್ಟುಕೊಡ್ರಿ. ಮತ್ತೆ ಮುಂದಿನ ವರ್ಷ ಏನಪ್ಪ ಅಂದ್ರೆ ಇಂಥ ವಾಸನೆ ಇದೆ, ನೀವು ಏನಾದರೂ ಇಲ್ಲಿ ಆರಸಿಗದ ಸಿಗ್ತದ, ಅಂಗಡಿಗಳೊಳಗೆ ಸಿಗ್ತಾವ. ಸೊ ನಾವು ಕಾಯಿಪಲ್ಯ ಔಷಧ ಇದು ತರ್ತಿರಲ್ಲ, ಅಲ್ಲಿ ಸಿಗ್ತದ, ಅಲ್ಲಿ ಹೋಗಿ ಇದನ್ನ ಅಷ್ಟೇ ತೊಗೊಂಬರ್ರಿ. ಓಕೆ, ಅದಕ್ಕೇನಿಲ್ಲ 5 ರಿಂದ 10 ರೂಪಾಯಿ ಇರ್ತದ.
ಹಾಂ
ತಂದು ನೀವು ಹಾಕಿದ್ರೆ ಮತ್ತೆ ಇದು ಚಾಲೂ ಆಗ್ಬಿಡ್ತದ. ಸೊ ಇದೇನಾದರೂ ಇದು ಹರಿಬಾರ್ದು. ಯೂಸಲಿ ಇದು 1 ವರ್ಷ 2 ವರ್ಷ ಏನಾಗೋದಿಲ್ಲ ಇದಕ್ಕೆ. ಓಕೆ, ಸೊ ಚಲೋ ಕ್ವಾಲಿಟಿ ಇರ್ತೈತೆ, ಏನೂ ಆಗೋದಿಲ್ಲ. ಈ ರೀತಿ ನೀವು ಮಾಡ್ಕೊಂತ ಹೋದ್ರೆ 1 ಎಕರೆಗೆ 5 ಅಳವಡಿಸ್ಕೊಂಡ್ರೆ ನೀವೇನಪ್ಪ ಅಂದ್ರೆ ಸುಮಾರು 2ರಿಂದ 3 ಸ್ಪ್ರೇ ಗುಲಾಬಿ ಕಾಯಿ ಕೊರಕೋಕೆ ತಡೆಗಟ್ಟಬಹುದು. ಸೊ ಅದು ತಡೆಗಟ್ಟೋದು ಅಲ್ಲದೆ ಸ್ಪ್ರೇ ಕಡಿಮೆ ಮಾಡೋದಾಗ್ಲಿ ನಿಮ್ಗೆ ಸುಮಾರು ಏನಿಲ್ಲಪ್ಪ ಅಂದ್ರೆ 1 ಕ್ವಿಂಟಲ್ವರೆಗೆ ನೀವು ಇರಕ ಆಗ್ತದೆ. ಹೆಚ್ಚಿಗೆ ಇರಕ ಆಗಿದ್ರೆ ಅಷ್ಟು ತೆಗೆದು ಒಗಿಬೇಕು ನೀವು. ಅದೇ ಇರಕ್ಕೆ ಇಟ್ಕೊಂತ ಹೋದ್ರೆ ಅಂದ್ರೆ ಅಲ್ಲಿ ಜಿನ್ನಿಂಗ್ ಮಿಲ್ದವರು 5 ರಿಂದ 10 ಕೆಜಿ ಸೂಟ್ ಹೊಡಿತಾರೆ. ಸೊ ನೀವು 7,000 ರೂಪಾಯಿ ನೀವು ಏನಾದರೂ ಹತ್ತಿ ಬೆಳೆ ಮಾರ್ಲತ್ತೀರ ಅಂದ್ರೆ ನಿಮ್ಮೊಂದು 5 ಕೆಜಿ ಏನಾದ್ರು ಹೋದ್ರೆ 7 3 20, 5 7 30, 350 ರೂಪಾಯಿ ಹೋಯ್ತು ನಿಮ್ಮದು ಅಲ್ಲೇ.
35. ಹತ್ತಿ ಯಾವ್ದು ಸಲ ಸಾಹೇಬ್ರೆ ಗಂಡತಿ ಒಳಗೆ?
ಗಂಡತ್ತೊಳಗೆ ನೀವು BT ಯಾವುದೇ ಹಾಕ್ರಿ ಎಲ್ಲ ಚಲೋನೇ ಅದಾವ. ಆದ್ರೆ ನೀವು
ಆದ್ರೆ ನಮ್ಮ ಈ ಸಲ ರೀ ಆ ಅಂಕುರ್ ಜೈ ಬೀಚ್ ಇಲ್ರಿ, ಅದ ಹಾಕಿ ಕಾಯ್ನವ್ರಿ.
ಬೆಳೆಸೋ ವಿಧಾನ ಚಲೋ ಇರ್ಬೇಕು.
ಅದು ಬೀಜದ್ದು ತೊಂದರೆ ಇರ್ತದ್ರಿ.
ನಂದ್ರಿ ಆತ್ರಿ ಈ ವರ್ಷ ಅದ ಸಾಹೇಬ್ರ. ಹತ್ತಿ ಹಾಕಿದ್ರೆ ಭಾಳ ಕಾಯಿ ಹಾಕಿತ್ರಿ ಅದ.
ಅದೇ ನೀವೇನಪ್ಪಾ ಅಂದ್ರೆ ಪ್ರತಿ ವರ್ಷ ಬಿತ್ತದು ಬೇಗ ಬಿತ್ತಿರ ತೊಂದರೆ ಇಲ್ಲ. ಅದು ಬೀಜ ಸರಿಯಾಗಿ ಬೀಜ ಎಲ್ಲ ಸರಿಯಾನೇ ಇರ್ತಾವ.
ಆದ್ರ ಸಾಹೇಬ್ರ ನಮ್ಮ ಲೆಕ್ಕಲ್ಲಿ ಕಾಯಿ ಇಲ್ರಿ ಈ ವರ್ಷ ಇದು.
ಮಳೆ ಜಾಸ್ತಿ ಇದೆಯಲ್ಲ, ಅದಕ್ಕೆ ಹಂಗ ಆಗಿರ್ತೈತಿ.
ಇದು ನಮ್ಮ ಲೆಕ್ಕಲ್ಲಿ
ತಂಪಾಗ್ಬಾರ್ದು ಜಾಸ್ತಿ.
ಬೇರೆ ಬೇರೆ ನಿಮ್ಗೆ ಗೊತ್ತಿರೋ ಯಾರು ಹಾಕಿದಾರ ಅದನ್ನ ವೆರೈಟಿ ಯಾವ್ದು ನೀವು ಹೇಳಿದ್ರಲ್ಲ ಹೋದ ವರ್ಷ ಹಾಕಿದ್ದು, ಬೇರೆ ಹಾಕಿರ ಈ ವರ್ಷ ಬೀಜನೇ ಸಿಕ್ಕಲ್ಲ.
ಏನು ಕಾಯಿ ಏನ್ರಿ ಅಂಕುರ್ ಜೈ ನಾವು ಕಾಯಿ ಮೇಲೆ ಹಾಕಿದ್ವಿ ಸರ್. ಬೀಜ ಸಿಕ್ಕಿಲ್ಲ ಅದ, ಬೀಜ ಸಿಕ್ಕಿಲ್ಲ ಅದು. ಬೀಜ ಸಿಕ್ಕಿದ್ದಕ್ಕಾಗಿ ನಾವು ಇದನ್ನ ಹಾಕಿವ್ರಿ.
ಅಂಕುರ್ ಅಲ್ಲ, ನಿಮ್ಗೆ ಒಂದೇ ಒಂದು ಎಲ್ಲ ರೈತರಿಗೆ ಹೇಳೋದಂದ್ರೆ BT ಅಲ್ಲ, BT2 latest technology ಏನ್ ಬಂದೈತ ಅಂದ್ರೆ 2002ರಿಂದ ಬಂದಿರೋದು, 6ರಿಂದ ಎಲ್ಲ ಅದೇ BT ಎಲ್ಲರೂ ಅದನ್ನೇ ಮಾಡ್ತಾ ಇರತ್ರಿ.
ಇದು ಮಣಿ ಮೇಕ ಸಾಹೇಬ್ರ ಅದ. ಹಾಂ, ಬಂದ ಬಂದ ಹ್ಞೂ ಹ್ಞೂ
ಏನಂದ್ರೆ ಇವಾಗ ಹೊಸ ಹೊಸ ಹೈಬ್ರಿಡ್ ಏನ್ ಗೊತ್ತಾ, ಕೆಲವೊಂದು ಕಾಯಿ ದಪ್ಪ ಇರ್ತತೆ, ಸಣ್ಣ ಇರ್ತತೆ, ಕೆಲವು ಮೂತಿ ಆಗ್ತವೆ, ಕೆಲವು ಗುಂಡ ಆಗ್ತತೆ, ಕೆಲವು ಜಾಸ್ತಿ ಬ್ರಾಂಚ್ ಬರ್ತತಿ, ಕೆಲವು ಹೈಟ್ ಬೆಳಿತವೆ, ಕೆಲವು ಹೈಟ್ ಬೆಳೆ, ಈ ತರದ್ರಲ್ಲಿ ಡಿಫ್ರೆನ್ಸ್ ಐತ್ರಿ. ಹೊಸ ಟೆಕ್ನಾಲಜಿ ಬಂದಿಲ್ಲ ಅಂದ್ರೆ 8 ಕ್ವಿಂಟಲ್ ಬರತ್ತಾಗೆ 10 ಕ್ವಿಂಟಲ್ ಬರೋದು, ಇಲ್ಲ 15 ಕ್ವಿಂಟಲ್, ಆ ತರ ಹೊಸ ಹೈಬ್ರಿಡ್ ಯಾವ್ದು ಬಂದಿಲ್ರಿ.
ನಮ್ಮ 10 ಕಾಯಿ ಬರ್ತಾವ ಬಿಡ್ರಿ,
ಅವ್ರು ಇದಾರಲ್ಲ ಮನ್ಸೆಂಟೋ ನಮ್ಮ ಶಂಭಣ್ಣ ಸರ್, ಅವರು ಬೀಜದ ಕಂಪ್ನಿಗಳಲ್ಲೇ ವರ್ಕ್ ಮಾಡೋದು.
10 12 ಕಾಯಿ ಬರ್ತಾವ ನಾವು.
ಹೊಸ ಯಾವುದೇ ಬಂದ್ರು ಅವರೇ ಹೇಳ್ತಿರ್ತಾರೆ ಎಲ್ಲ ರೈತರು. ಹೊಸ ಟೆಕ್ನಾಲಜಿ ಅಂದ್ರೆ BT2 ಆದ್ಮೇಲೆ BT3 ಬರಬೇಕು.
ಹ್ಞೂ ಬಂದಿಲ್ಲ ಬಂದಿಲ್ಲ.
ಅದನ್ನ ಆ ತರ ಹೊಸ ಟೆಕ್ನಾಲಜಿ ಯಾವ ಬಂದ ಅಲ್ಲಿವರೆಗೂ BT2 ನಲ್ಲಿ ಎಲ್ಲಾ ಸೀಡ್ಸು ಒಂದೇ ರೀ. ಏನು 1 ಕ್ವಿಂಟಲ್ 2 ಕ್ವಿಂಟಲ್ ಆ ಕಡೆ ಈ ಕಡೆ ಫರಕ್ ಆಗ್ತತೆ.
ಅಂಕುರ್ ಚಲೋ ಉಂಟದ್ರಿ, ಅದ ಬೀಜ ಕಾಯಿ ಮಾಡ್ತೀವಿ.
ಹಾ, ಯಾಕೆಂದ್ರೆ ಕೆಲವೊಂದ್ಸರಿ ಏನಾಗ್ತದೆ ನಿಮ್ಗೆ, ಇದು ಬಾಳ ಇಳುವರಿ ಬರ್ತದೆ ಅಂತ ಸೀಡು ಬಹಳ ಜಾಸ್ತಿ ರೇ ಮಾರ್ತಾರೆ. MRP rate ಇರೋದು 850 ರೂಪಾಯಿ ರೀ.
ಹೌದು.
ನೀವು ತರೋದೆಷ್ಟು? 1000, 1100,
ಒಂದು ಫೋಟೋ ತೆಗಿ.
2000 ರೂಪಾಯಿ ಕೊಡ್ತಾರೆ, ತರಂಗಿಲ್ಲ.
ಅಲ್ಲೇ